ಇವ್ರು ಫಸ್ಟ್ ಮಾತಾಡ್ತಾರೆ, ಆಮೇಲೆ ಅವ್ರವ್ರೆ ಬರ್ತಾರೆ.
ಇಲ್ಲ ಇಲ್ಲ, ನಾನು ಫಸ್ಟ್ ಮಾತಾಡಂಗಿಲ್ಲ, ನಾನು ಹೋಗೋದದ ಕಳಿಸ್ತೀನಿ.
ನಮಸ್ಕಾರ ಸಾಬ್ರೆ. ನಮಸ್ಕಾರ ರೀ, ನಮಸ್ಕಾರ. ಇಲ್ಲ ರೀ, ನಮಸ್ಕಾರ ಅಂತ ಇಲ್ಲಿ ಬಾ ಮುಖ ಬಣ್ಣ ಸ್ವಲ್ಪ. ಫಸ್ಟ್ ಮುಂದಿನ ಇವರು ಕಂಪ್ಲೀಟ್ ಆಲ್ರೆಡಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ ಹೆಂಗ ವಿಶೇಷ, ಏನ್ ವಿಶೇಷ ಅವಾಗ ಹಿಂಗ ಇದು ಮಾಡ್ತಾರೆ ಇವಾಗ?
ನಾವು ಶ್ರೀ ಗಡ್ಡೆ ಬಸವೇಶ್ವರ ಹಾಗೂ ಸಿದ್ಧಲಿಂಗ ಶಿವಗಳ ಜಾತ್ರಾ ಮಹೋತ್ಸವವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯಾದಗಿರಿ ಜಿಲ್ಲೆ ವಡಗೇರಾ ತಾಲೂಕಿನ ಕೋಡಲ ಗ್ರಾಮದಲ್ಲಿ ಜಾತ್ರೆ ಹಮ್ಮಿಕೊಂಡಿರ್ತೇವೆ. ಎತ್ತುಗಳಿಂದ ಕಲ್ಲು ತುಂಡು ಎಳೆಯುವ ಓಪನ್ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಪ್ರಥಮ ಬಹುಮಾನಕ್ಕೆ ಐದು ಗ್ರಾಮ್ ಬಂಗಾರವನ್ನು ಇಟ್ಟಿದ್ದೀವಿ. ದ್ವಿತೀಯ ಬಹುಮಾನ ಐವತ್ತು ಸಾವಿರದ ಒಂದೂರ ಹನ್ನೊಂದು ರೂಪಾಯಿ ಇಟ್ಟಿದ್ದೀವಿ. ತೃತೀಯ ಬಹುಮಾನವಾಗಿ ಮೂವತ್ತು ಸಾವಿರ ಒಂದು ನೂರ ಹನ್ನೊಂದು ರೂಪಾಯಿ, ನಾಲ್ಕನೇ ಬಹುಮಾನ ಇಪ್ಪತ್ತೆರಡು ಸಾವಿರ ಎರಡು ನೂರ ಇಪ್ಪತ್ತೆರಡು ಹಾಗೂ ಐದನೇ ಬಹುಮಾನ ಹನ್ನೊಂದು ಸಾವಿರ ಒಂದು ನೂರ ಹನ್ನೊಂದು ರೂಪಾಯಿ ಇಟ್ಟಿರ್ತೇವೆ. ನೆಕ್ಸ್ಟ್ ಪ್ರತಿ ವರ್ಷದಂತೆ ಮುಂದಿನ ವರ್ಷ ಕೂಡ ಮತ್ತೆ ಇಡ್ತೇವೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಓಕೆ ಓಕೆ
ನನ್ನ ಹೆಸರು ಮೂಕಪ್ಪ ಚಲವಾದಿ ಅಂತೇಳಿ.
okay right, thank you. ಇವಾಗ ಏನೇನೈತೆ ಇವಾಗ ಫಂಕ್ಷನ್ ಅಲ್ಲಿ ಏನೇನೈತೆ ಇವಾಗ ಇಲ್ಲಿ? ಅದು ಏನೇನ್ ಮಾಡ್ತಾರೆ, ಏನೇನ್ ಮಾಡ್ತಾರೆ ಹಿಂಗ?
ಈಗ ಪರ್ವ ಕಾರ್ಯಕ್ರಮ ಇದೆ. ರಥೋತ್ಸವ ಇಟ್ಟು ಇಟ್ಕೊಳ್ಬೇಕಾಗಿತ್ತು.
ಕೃಷ್ಣಾರತಿ ಮಾಡಿ
ಆವಾಗ ಜಾಸ್ತಿ ಜನಸಂಖ್ಯೆ ಕಲಿಯೋದ್ರಿಂದ ರಥೋತ್ಸವ ಪ್ರಾಬ್ಲಮ್ ಆಗ್ತಂದು ಈ ದಿನದಂದು ಪರ್ವ ದಿನ ಹಮ್ಮಿಕೊಂಡಿದ್ದೀವಿ.
ಕೃಷ್ಣಾರತಿ ಮಾಡಿ ಇದನ್ನ ಜಾತ್ರೆ ಮುಕ್ತಾಯ ಹೇಳ್ತೀವಿ.
ಅವ್ರ ನಿಮ್ಮ ಹೆಸರು ರೀ? ಚಲೋ ಮಾತಾಡ್ತಾರ. ಹಾ, ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ವಿನೋದ್ ಕುಮಾರ್ ಅಂತೇಳಿ.
ಹಾ, ಹೆಂಗ ವಿಶೇಷವಾಗಿ ಏನೇನು ಕೆಲಸ ಅದು ಇವಾಗ?
ನಮ್ಮಲ್ಲಿ ಜಾತ್ರಾ ಮಹೋತ್ಸವ ವಿಶೇಷ ಕ್ರೀಡಾ ಸ್ಪರ್ಧೆಗಳನ್ನ ಆಯೋಜಿಸಿರ್ತೀವಿ. ಮೊನ್ನೆ ಜಾತ್ರೆ ದಿನ ಸಂಗ್ರಹಣೆ ಕಲ್ಲು ಎತ್ತೋದು, ಅದಕ್ಕೂ ಕೂಡ ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಹದಿನೈದು ಸಾವಿರ ರೂಪಾಯಿ ಮತ್ತು ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ, ನಾಲ್ಕನೇ ಬಹುಮಾನ ಐದು ಸಾವಿರ ರೂಪಾಯಿನ ಆಯೋಜಿಸಿರ್ತೀವಿ. ಅದೇ ರೀತಿಯಾಗಿ ಇವತ್ತು ಪರ್ವಿನ ದಿನ ಅಂದ್ರೆ ನಾವು ನಮ್ಮ ಈ ಶ್ರೀ ಗಡ್ಡೆಬಸವೇಶ್ವರ ಜಾತ್ರೆ ಮುಕ್ತಾಯ ದಿನ ಇರುತ್ತೆ. ಇವತ್ತು ಶ್ರೀ ಕೃಷ್ಣ ಆರತಿ ಮಾಡುವುದರ ಮೂಲಕ ನಾವು ಇವತ್ತು ಜಾತ್ರೆಗೆ ಮುಕ್ತಾಯ ಮಾಡ್ತೀವಿ. ಇವತ್ತು ಈ ಒಂದು ಪರ್ವಿನ ಪರವಾಗಿ ಶ್ರೀ ಎತ್ತುಗಳಿಂದ ಕಲ್ಲಿನ ತುಂಡು ಎಳೆ ಸ್ಪರ್ಧೆಯನ್ನು ನಡೆಸಿರ್ತೀವಿ. ಅದಕ್ಕೆ ಪ್ರಥಮ ಬಹುಮಾನವಾಗಿ ಐದು ಐದು ಗ್ರಾಮ್ ಬಂಗಾರ, ನಾಲ್ಕು ಎರಡನೇ ಬಹುಮಾನ ಐವತ್ತು ಸಾವಿರದ ನೂರ ಹನ್ನೊಂದು ರೂಪಾಯಿ, ಮೂರನೇ ಬಹುಮಾನ ಮೂವತ್ತು ಸಾವಿರದ ನೂರ ಹನ್ನೊಂದು, ನಾಲ್ಕನೇ ಬಹುಮಾನ ಇಪ್ಪತ್ತೆರಡು ಸಾವಿರದ ಎರಡುನೂರ ಇಪ್ಪತ್ತೆರಡು ರೂಪಾಯಿ ಹಾಗೂ ಐದನೇ ಬಹುಮಾನ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ನೀಡಿರ್ತಾರೆ.
ಓಕೆ ಓಕೆ ಇನ್ನ ಏನೇನೈತಿ ಇವಾಗ ಪೂಜಾ ಕಾರ್ಯಕ್ರಮ ಇನ್ನ ಏನೇನ್ ನಡೀತದೆ? ಇಲ್ಲ ಓಕೆ ಹೊಸರ್ ಎಲ್ಲ ರೌಂಡ್ ಮಾಡ್ಕೊಂಡ್ ಪಾಪ. ಹೌದು ಓಕೆ ಸರ್, ನಿಧಾನ ನಿಧಾನಿಸಿ ರೌಂಡ್ ಮಾಡ್ಕೊಂಡ್ ಪಾಪ.
ದೀಪೋತ್ಸವ ನಡೀತಿದೆ ಚೆನ್ನಾಗಿ.
ನಮ್ಮಿಬ್ಬರನ್ನ ತೆಗೋಣ.
ಈಗ ದೀಪ ನಡೀತಿದೆ ಇಲ್ಲಿ ಚಂದ. ಈ ಕಡೆ ಈ ಕಡೆ ಅಣ್ಣ, ಈ ಕಡೆ ಇಲ್ಲಿ ಇಲ್ಲಿ ಮಾತಾಡ್ತಾಣ. ದೀಪ ನಡೀತಿದೆ, ಎಲ್ಲರೂ ದೀಪ ಹಚ್ಚೋಗ್ರಿ. ಮುಂದೆ ಬರಕ್ ಸಿದ್ಧಲಿಂಗೇಶ್ವರ ಪರಿವಿನ ದೀಪೋತ್ಸವ.
ಇವ್ರು ಯಾರನ್ನ ಇರ್ತಾರೆ ಅಲ್ಲಿ ಹೋಗಿ ಇಲ್ಲಿ ಇಲ್ಲಿಂದ ಮಾತಾಡ್ತಾರೆ. ಇಲ್ಲಿ ಬ್ಯಾಕ್ ಗ್ರೌಂಡ್ ಇವ್ರು ಮಾತಾಡ್ತಾರೆ. ಇವ್ರ ಹೆಸರು.
ಇದು ಮೂರು ವರ್ಷ ಪದ್ಧತಿಯಂತೆ ಆ, ಪರುವಿನ ವಿಶೇಷವಾಗಿ ದೀಪೋತ್ಸವ ಹಮ್ಮಿಕೊಳ್ಳಿದ್ದೇವೆ. ಈ ಪರಿವಿನ ಸಂಕೇತವಾಗಿ ಆ, ತೆಪ್ಪೋತ್ಸವ ಇದೇ ವರ್ಷ ಹಮ್ಮಿಕೊಳ್ಳಿದ್ದೇವೆ. ಶ್ರೀ ಸಿದ್ಧಂಗಲ ಸಿದ್ಧಲಿಂಗೇಶ್ವರ ಜಾತ್ರಾ ಮಹೋತ್ಸವ, ಶ್ರೀ ಗಡ್ಡೆ ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಕಡೆ ದಿನವಾಗಿದ್ದು ಆ, ಪರಿವಿನ ಸಂಕೇತ ದೀಪೋತ್ಸವ. ಸ್ವಲ್ಪ ಊಟ ಮಾಡಿಗೆ ಹೋಗ್ಬೇಕು ನೀವು, ದಾರಿ ಇರ್ತದಲ್ಲ.